ಸ್ಟಾರ್ಗಳಿಗೆ ಆಡ್ತಿದ್ದೀರಾ. ರೀಸೆಂಟ್ ಡೇಸಲ್ಲಿ ಅದೇ appu ಸರ್ ಹೋದ್ಮೇಲೆ ಅವರು ಹಾಡುಗಳನ್ನ ಆಡಿ ಅಂತ ಯಾವ್ದಾದ್ರು ಸಿನಿಮಾ ಟೀಮ್ ಕಡೆನವರು, ಅಂದ್ರೆ appu ಸರ್ಗೆ ರೆಪ್ರೆಸೆಂಟ್ ಮಾಡೋ ಥರದ ಯಾವ್ದಾದ್ರು ಹಾಡುಗಳು ಬಂದಾಗ ನಿಮ್ಮ ಹತ್ರನೇ ಬರ್ತಾ ಇದ್ದಾರಾ ಹಾಡಿ ಅಂತ, ಆ ಥರದ್ದು ಏನಾದ್ರು ಆಗ್ತಾ ಇದೆಯಾ ಅಂತ?
ಅಂದ್ರೆ ಆಕ್ಚುಲಿ ಅದು rajakumara ಸಿಕ್ಕಿದ್ದು ಒಂದು ಸ್ಪೆಷಲ್ ಥಿಂಗ್ ಅದು. ಹೆಂಗೆ ಅಂದ್ರೆ ನಾನು ಅದನ್ನ ರೆಕಾರ್ಡ್ ಮಾಡಿದ್ದು ಬೆಳಗಿನ ಜಾವ 4:30ಗೆ.
ಓಕೆ
ಅದು ಹಿಂದಿನ ದಿನ DSP ಹಾಡಿರೋದು ರಿಲೀಸ್ ಆಗೋಗುತ್ತೆ, ದೇವಿಶ್ರೀ ಪ್ರಸಾದ್ ಹಾಡಿರೋದು.
ಹ್ಞೂ Okay sir.
Release ಆಗಿ ಕೇವಲ 2 ನಿಮಿಷಕ್ಕೆ 8,000 ಕಮೆಂಟ್ ಬರುತ್ತೆ ಆ ಯೂಟ್ಯೂಬಲ್ಲಿ.
ಓಕೆ. ಹ್ಞೂ
ತುಂಬಾ ದರಿದ್ರವಾಗಿದೆ, ತುಂಬಾ ಅವನು ಉಚ್ಚಾರಣೆ ತಪ್ಪಾಗಿದೆ, ಕೆಟ್ಟದಾಗಿ ಹಾಡಿದಾನೆ, ಅವಮಾನ ಆಯ್ತು, appu ಸರ್ ಫ್ಯಾನ್ಸ್ಗೆ ಎಲ್ಲರೂ ಅವಮಾನ ಮಾಡಿದ್ರಿ ಅನ್ನೋ ರೀತಿ.
ಓಕೆ.
ಅವತ್ತು ಇನ್ಕ್ಲೂಡಿಂಗ್ ನಾನು ಕೂಡ ಬೇಜಾರಾಗಿರ್ತೀನಿ, ಯಾಕೆಂದ್ರೆ ನಂದೇ ವಾಯ್ಸ್ ಇದೆ ಅಂತ ಹೇಳಿದ್ಮೇಲೆ ನಾನು ಹೋಗಿ ಮನೆಗೆ ಹೋಗಿ ತುಂಬಾ ಬೇಜಾರಲ್ಲಿ ಮಲಗಿರ್ತೀನಿ.
ಫಸ್ಟ್ ನಿಮ್ಮ ಹತ್ರನೇ ಆಡ್ಸಿದ್ರು. ಓಕೆ, ಬಟ್ ರಿಲೀಸ್ ಮಾತ್ರ ಅವ್ರದ್ದು.
ನನ್ನ ಹತ್ರನೇ ಹಾಡಿಸಿದ್ದು ಅಂದ್ರೆ ಅದು ಆಗಿ ಸುಮಾರು ಹಾಡುಗಳು ಹಂಗಾಗೋಗಿದೆ.
Okay
but ಇದು ನನ್ಗೆ ಯಾಕೆಂದ್ರೆ appu ಸರ್ ಮೊದಲನೇ ಹಾಡು ಹಾಡಿದ್ದು ಹಂಗಾಗ್ಬಿಡ್ತು ಅನ್ನೋದೊಂದು ಬೇಜಾರಿತ್ತು.
okay
ರಾತ್ರಿ ಮಲಗಿದ್ದೀನಿ 12:30 12:30 1 ಗಂಟೆ ಅಷ್ಟೊತ್ತಿಗೆ ಹರಿಯಣ್ಣನ ಫೋನ್.
okay
ಅವಾಗ ನಾನು ಬೇರೆ ಮೂಡಲ್ಲಿದ್ದೆ, ಎದ್ದೇಳಕ್ಕೆ ನಿದ್ದೆ ಬೇರೆ ಜಾಸ್ತಿ ಆಗಿತ್ತು. ಆಮೇಲೆ ನಾನು ಅದು ರೆಡಿ ಆಗುವಷ್ಟರೊಳಗೆ ನಿದ್ದೆ ಬೇರೆ
ಏನ್ ಜಾಸ್ತಿ ಆಗಿತ್ತು?
okay
ಜಾಸ್ತಿ ಆಗಿತ್ತು, ಎದ್ದೇಳೋ ಮೂಡಲ್ಲಿ ಇರಲಿಲ್ಲ.
ನಿದ್ದೆನಾ?
ಆಮೇಲೆ ಕಷ್ಟಪಟ್ಟು ಶ್ರಮಪಟ್ಟು 3 ಗಂಟೆಗೆ ರೆಡಿಯಾಗಿ 4 ಗಂಟೆಗೆ ರೆಕಾರ್ಡ್ ಮಾಡಿ 9 ಗಂಟೆಗೆ ರಿಲೀಸ್ ಆಗಿ appu ಸರಿಂದ ಒಂದು ಫೋನ್ ಬರುತ್ತೆ, ಮಾ thanks ಅಮ್ಮ, ತುಂಬ ಚೆನ್ನಾಗಿ ಹಾಡಿದ್ದೀರಾ, I really love your texture man, God bless you.
okay. ಹ್ಞೂ
ಟಕ್ ಅಂತ ಕಟ್ ಮಾಡ್ತಾರೆ ಅಷ್ಟೇ. ಸಂತೋಷ್ ಆನಂದರಾಮ್ ಅವರ ಫೋನಿಂದ ಬಂತು ಕಾಲ್ ಅದು. ನೆಕ್ಸ್ಟ್ ಕೋವಿಡ್ ಟೈಮಲ್ಲಿ ಫೀಲ್ the power ಹಾಡಿದ್ದು, ಶರ್ಟನಲ್ಲಿ ರೆಕಾರ್ಡ್ ಮಾಡಿದ್ದು.
feel the ಹ್ಞೂ ಓಕೆ ಸರ್.
ಒಂದೊಂದು ರೂಮಲ್ಲಿ ಒಬ್ರೊಬ್ರಿಗೆ ರೂಮ್ ಕೊಟ್ಬಿಟ್ಟಿದ್ರು, ಸ್ಕೈಪಲ್ಲೇ ರೆಕಾರ್ಡ್ ಮಾಡಿದ್ದು. appu ಸರೇ ಖುದ್ದಾಗಿ ಅವ್ರು ಬೇಕು ಅಂತಾನೆ ಕರೆದು ಹಾಡಿಸ್ಕೊಂಡಂತ ಹಾಡು.
ಓಕೆ.
ಅವರು ಫಿಸಿಕಲಿ ನಮ್ಮನ್ನ ದೂರ ಆಗೋ ಟೈಮಲ್ಲಿ ಒಂದು ಯಾವಾಗ ಆಲ್ಮೋಸ್ಟ್ ಒಂದು 16-17 ಡೇಸ್ ಬ್ಯಾಕು yuvarathna ಸೆಲೆಬ್ರೇಷನ್ ಅಂತ ಮಾಡ್ತೀವಿ.
ಹಾಂ ಸರ್.
ಅವಾಗ ಲಾಸ್ಟ್ ಅವ್ರನ್ನ ಭೇಟಿ ಮಾಡಿ ನೋಡಿದ್ದು. ಬಟ್ ಅದಾದ ನಂತರ ನಾವು ಇವಾಗ ಆಕ್ಚುಲಿ ಇವಾಗ ಹಾಡ್ಬೇಕಾಗಿತ್ತು, ಅದು ಯಾಕೋ ಮನ್ಸಿರ್ಲಿಲ್ಲ ನನಗೆ.
ಓಕೆ.
ಒಬ್ಬನೇ ಶಿವ ಒಬ್ಬನೇ ಯುವ ಅದು ಬರುತ್ತಲ್ಲ, ಅದು ಸಂತೋಷ್ ಆನಂದ್ರ ಮಾಡಿರೋ ಪೋರ್ಷನ್ಸು ನಾನು ಹಾಡ್ಬೇಕಾಗಿತ್ತು.
ಹ್ಞೂ ಹಾಡು.
ನನಗೆ ಯಾಕೋ ಅಷ್ಟು ಅವ್ರಿಗೆ ಹಾಡ್ದಂತ ಒಂದಿದು ಅಲ್ಲಿ ಸಿಗಲ್ಲ ಅಂತ ಒಂದು ನಂದೇನೋ ಒಂದು ನನ್ನ ಪರ್ಸನಲ್ ಇದಕ್ಕೆ ಹೋಗ್ಲಿಲ್ಲ ಅದು.